ಎಲ್ಲ ನನ್ನ ಪ್ರೀತಿಯ ಕನ್ನಡಿಗರೇ, ನಮಸ್ಕಾರಗಳು. ಒಂದು ಭಾಳ ಅದ್ಭುತವಾದ ವಿಚಾರ ಇವತ್ತು ಕೇಳಿಸ್ಕೊಳ್ಳಿ. ನಮ್ಮ ಕರ್ನಾಟಕದ ಕಲಿಯುಗದ ಕರುಣ, ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಜಮೀರ್ ಅಹಮದ್ ಖಾನ್ ಅವರ ಬಗ್ಗೆ ಒಂದು ನಾಲ್ಕು ಮಾತುಗಳು. ಅವರು ಈಗ ಹಾಲಿ ಮಂತ್ರಿಗಳು ಕೂಡ ಆಗಿದ್ದಾರೆ, ಹಾಲಿ ಶಾಸಕರು ಕೂಡ ಆಗಿದ್ದಾರೆ. ಅವರಿಗೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಮೊನ್ನೆ ಮೋದಿ ಅವರು ಪರ್ಮಿಷನ್ ಕೊಟ್ಟರೆ ಯುದ್ಧ ಆಡೋಕೆ ಹೋಗ್ಬಿಡೋಣ್ರಿ, ಯುದ್ಧ ಆಡೋಕೆ ಅಂತಂದು ಮಾತಾಡಿದರು. ನಾವು ಅವ್ರನ್ನ ಕಲಿಯುಗದ ಕರುಣ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ. ಯಾಕಂದರೆ ಪಾಪ ಸಿಕ್ಕಾಪಟ್ಟೆ ಓದೋದ್ ಕಡೆ ಎಲ್ಲ ಏನು ದುಡ್ಡು ಎಷ್ಟು ಅಂತ ನೋಡಲ್ಲ, ಸುಮ್ಮನೆ ಕೊಡ್ತಾ ಇರ್ತಾರೆ. ಅದರಿಂದ ಕಲಿಯುಗದ ಕರುಣ, ನಮ್ಮ ಕರ್ನಾಟಕದ ಕಲಿಯುಗದ ಕರುಣ ಅವರು. ಯಾಕಂದರೆ ನೋಡಿ, ನಮ್ಮ ವಿಜಯನಗರ ಮತ್ತು ಬಳ್ಳಾರಿ ಜಿಲ್ಲೆಗೆ ಉಸ್ತುವಾರಿ ಸಚಿವರಾಗಿದ್ದಾರೆ. ಇವರು ಹೇಳ್ತಾರೆ, ಮೋದಿ ಅವರು ಪರ್ಮಿಷನ್ ಕೊಟ್ಟರೆ ಯುದ್ಧ ಆಡಕ್ಕೆ ನಾನು ಬಂದ್ಬಿಡ್ತೀನಿ, ರೆಡಿಯಾಗಿ ಇಟ್ಟಿದ್ದು ಬಿಟ್ಟಿದ್ದೀನಿ ಅಂತ ಹೇಳ್ತಾರೆ. ನಾನು ಇವರಿಗೆ, ಜಮೀರ್ ಅಹಮದ್ ಖಾನ್ ಅವ್ರಿಗೆ ಒಂದೆರಡು ಮಾತು ಕೇಳಕ್ಕೆ ಇಷ್ಟಪಡ್ತೀನಿ. ಮೊದಲು ಏನಪ್ಪ ಅಂದರೆ, ಜಮೀರ್ ಅಣ್ಣವರೇ, ನೀವು ಯುದ್ಧ ಆಡಕ್ಕೆ ಹೋದಕ್ಕಿಂತ ಮುಂಚೆ, ಯಾಕಂದರೆ ನಿಮ್ಮನ್ನ ಇಲ್ಲಿ ವಿಜಯನಗರ ಜಿಲ್ಲೆ ಉಸ್ತುವಾರಿ ಸಚಿವರನ್ನಾಗಿ ಮಾಡಿದ್ದಾರೆ. ನೀವು ಯುದ್ಧ ಆಡಕ್ಕೆ ಹೋಗಕ್ಕೆ ರೆಡಿ ಇದ್ದೀರಲ್ಲ, ಈ ಜಿಲ್ಲೆಗೆ ಉಸ್ತುವಾರಿ ಸಚಿವರಾದ ಮೇಲೆ ನಮ್ಮ ಜಿಲ್ಲೆಗೆ ಎಷ್ಟು ಸರಿ ಭೇಟಿ ಕೊಟ್ಟಿದ್ದೀರಾ? ಆ ಜಿಲ್ಲೆಗಳ ಕುಂದು ಕೊರತೆಗಳನ್ನು ಎಷ್ಟು ಸರಿ ವಿಚಾರ ಮಾಡಿದಿರಿ? ಎಷ್ಟು ಸರ್ತಿ ಮೀಟಿಂಗ್ ಮಾಡಿದಿರಿ? ಎಷ್ಟು ಸರಿ ಅಧಿಕಾರಿಗಳನ್ನ ಕರೆದು ನೀವು ಚರ್ಚೆ ಮಾಡಿದಿರಿ? ಮೊದಲು ಇಲ್ಲೇ ಮಾಡೋಕ್ಕಾಗ್ತಾ ಇಲ್ಲ ನೀವು, ಇಲ್ಲೇ ಏನೇನು ಮಾಡೋಕ್ಕಾಗ್ತಾ ಇಲ್ಲ, ಅಲ್ಲಿ ಹೋಗಿ ಯುದ್ಧಾಡ್ತೀರೇನ್ರಿ? ಏನ್ರಿ ಕಾಮಿಡಿ ಮಾಡ್ತೀರಾ ನೀವು? ತುಂಬ ಜನ ಕಾಮಿಡಿ ಮಾಡ್ತಿದ್ದಾರೆ, ಅದ್ರಲ್ಲಿ ನೀವು ಒಬ್ಬರು ಭಯಾನಕ ಕಾಮಿಡಿ ನೀವು. ಎಷ್ಟು ಸತಿ ಬಂದಿದ್ದೀರಾ ವಿಜಯನಗರ ಜಿಲ್ಲೆ ಉಸ್ತುವಾರಿ ಸಚಿವರಿದ ಆದಮೇಲೆ ನಮ್ಮ ಜಿಲ್ಲೆಗೆ ಎಷ್ಟು ಸತಿ ಬಂದಿದ್ದೀರಾ? ಇವಾಗ ಜಮೀರಣ್ಣವರೇ, ನಮ್ಮ ರೋಡ್ ಅಂತೂ ನೋಡೋಕ್ಕಾಯ್ತಾ ಇಲ್ಲ, 70 ವರ್ಷ ಆಯಿತು. ಅದು ಎಷ್ಟು ವರ್ಷ ಆಯ್ತೋ ಗೊತ್ತಿಲ್ಲ, ರೋಡು ತಾರೆ ಕಂಡಿಲ್ಲ ಇನ್ನ. ಪಾಪ ನಿಮ್ಮನ್ನು ಕೇಳೋಕ್ಕಾಗಲ್ಲ, ನೀವು ಈಗ ಇವಾಗ ಆಗಿದ್ದೀರಿ, ಎಷ್ಟು ದಿನ ಏನು ಮಾಡ್ತೀರ ಅಂತಲೂ ಕೇಳ್ಬೋದು. ಅವಾಗಲಿಂದ ಕೇಳ್ಕೊಂತನ ಬರ್ತಾ ಇದೀವಿ, ಯಾವ ತಾರ ಹಾಕ್ಸ್ತಾ ಇಲ್ಲ, ಯಾವ ಬರ್ತಾ ಇಲ್ಲ. ಒಂದು 3 ಕಿಲೋಮೀಟ್ರ್ ಇದೆ ಜಮೀರಣ್ಣವ್ರೆ, ಯಾರು ಅದು ಆ ಕಡೆಗೆ ಬರ್ತಾನೆ ಇಲ್ಲ, ಆ ಕಡೆಗೆ ತಲೆನೂ ಹಾಕ್ತಾ ಇಲ್ಲ. ನೀವು ಇವಾಗ ಯುದ್ಧ ಆಡಕ್ಕೆ ಹೋಗ್ತೀನಿ ಅಂತ ಹೇಳ್ತಾ ಇದ್ದೀರಿ, ಹೋಗ್ರಿ ಬೇಡನಲ್ಲ. ಅಲ್ಲಿ ಹೋಗೋದಕ್ಕಿಂತ ಮುಂಚೆ ನಮ್ಮ ಏನು ನೀವು ವಿಜಯನಗರ ಜಿಲ್ಲೆಗೆ ಸ್ವಲ್ಪ ದಯವಿಟ್ಟು ಅವಾಗವಾಗ 2 ತಿಂಗಳಿಗೋ 3 ತಿಂಗಳಿಗೋ ಬಂದು ಸ್ವಲ್ಪ ಅಧಿಕಾರಿಗಳಿಗೆ ತರಾಟೆ ತಗೊಂಡು ಏನೇನು ಕೆಲಸ ಮಾಡ್ತಿದ್ದಾರೆ ನೋಡ್ಕೊಂಡು ಹೋಗಿ ಅಂತಂದೇಳಿ ನಾವು ನಿಮ್ಮನ್ನು ಕೇಳ್ಕೊತಾ ಇದೀವಿ. ಬೇಡಪ್ಪ, ಹಾಳಾಗೋಲೆ ತಗ, ನಿಮಗೆ ಟೈಮ್ ಇಲ್ಲ ಬರೋಕ್ಕೆ. ಯಾಕಂದರೆ ನಿಮಗೆ ನಮ್ಮ ರೋಡು ಹೆಂಗಾರೆ ಯಾಕಿರಲಿ, ಹಾಳಾಗೋಗ್ಲಿ, ಎಕ್ಕುಟ್ಟೋಗ್ಲಿ, ನಮ್ಮ ಜನಗಳೂ ಕೇಳಲ್ಲ, ಅಲ್ಲಿರ್ತಕ್ಕಂಥ ಶಾಸಕರಂತೂ ಮಾಡಿಸೋದು ಇಲ್ಲ. ಅವ್ರು ಒಂಥರ ಎಮ್ಮೆ ಕೊಟ್ಟುಗಳಿದ್ದಂಗೆ. ನಮ್ಮ ಉತ್ತರ ಕರ್ನಾಟಕದವು ಕೆಲವು ಶಾಸಕರು ಇದಾವಲ್ಲ, ಅವು ಎಮ್ಮೆ ಕೊಟ್ಟಿದ್ದು ಹೋಗಿ ಹೋಗಿ ಮಲ್ಕಂಡ ಅಂದ್ರೆ ಗೆದ್ದ ಮೇಲೆ ಮುಗಿದೋಯ್ತು, ಅವು ಎದ್ದೇ ಬರಲ್ಲ ಈಚೆ ಕಡೆ. ಅಂತಂಥ ಶಾಸಕರಿಗೆ ಅವ್ರು ಕೂಡ ಪುಟ್ಕೋಸಿ ಅಂಜಲ್ ಕಾಸಿಸ್ಕೊಂಡು ಓಟ್ ಹಾಕ್ತವೆ, ಏನೂ ಮಾಡೋಕ್ಕಾಗಲ್ಲ. ಆಯಿತು, ನೀವು ಬರೋದು ಬೇಡ ನಮ್ಮ ಕ್ಷೇತ್ರಕ್ಕೆ, ನಮ್ಮ ಜಿಲ್ಲೆಗೆ ನೀವು ಬರೋದು ಬೇಡ, ನಾವು ಹೆಂಗಾರೆ ಎಕ್ಕುಟ್ಟು ಹೋಗಲಿ. ಆದರೆ ನಿಮ್ಮ ಕ್ಷೇತ್ರದಲ್ಲಿ, ಚಾಮರಾಜಪೇಟೆಯ ಕ್ಷೇತ್ರದಲ್ಲಿ ಹಳ್ಳಗಳು ಗುಂಡಿಗಳು ಬಿದ್ದು ದಿನ ಟೂ ವೀಲರ್ ಬಿದ್ದು ಸಾಯ್ತವ್ರೆ. ಮತ್ತು ಮೋರಿಗಳಂತೂ ನೋಡೋಕ್ಕಾಗ್ತಾ ಇಲ್ಲ, ಅಷ್ಟು ಗಲೀಜು, ಕಸಗಳು ಸರಿಯಾಗಿ ಎತ್ತಕ್ಕಾಗ್ತಾ ಇಲ್ಲ, ಅಷ್ಟು ಗಲೀಜಿದೆ ಅಣ್ಣ. ಹಂಗ ಮೋರಿಗಳು ಕಟ್ಕೊಂಡ್ಬಿಟ್ಟವೆ. ಈಗ ಮಳೆ ಬಂದ್ರಂತೂ ಮನೆ ಮನೆಗೆ ನೂರು ನುಗ್ಗುತ್ತಣ್ಣ ನೀರು. ಅಣ್ಣ, ನೀರುಗಳು ಎಲ್ಲೆಲ್ಲಿ ಬೇಕು ಅಲ್ಲೆಲ್ಲ ಹೋಯ್ತವೆ ಮಳೆ ಬಂದರೆ. ಅಣ್ಣ, ಫಸ್ಟು ಇದನ್ನು ಸರಿ ಮಾಡ್ಸೋಣ. ರೋಡ್ಗಳಂತೂ ನೋಡೋಕ್ಕಾಗ್ತಾ ಇಲ್ಲ ಅಣ್ಣ ಚಾಮರಾಜಪೇಟೆಯಲ್ಲಿ. ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಒಳಗಡೆ ಒಂದು ರೌಂಡ್ ಹೊಡಿರೋಣ ನೀವು.
ಎಷ್ಟು ರೌಂಡ್ ಹೊಡೆದಿದ್ರಣ್ಣ ಗೆದ್ದ ಮೇಲೆ? ಈಗ ಗೆದ್ದಿದ್ರಲ್ವಾ, ಬೇರೆ ಕ್ಷೇತ್ರನೇ ಬೇಡಣ್ಣ. ನೀವು ಕರ್ನಾಟಕಕ್ಕೆ ಮಂತ್ರಿ ಆಗಿದ್ದೀರಿ, ಆಮೇಲೆ ವಿಜಯನಗರ ಜಿಲ್ಲೆ ಉಸ್ತುವಾರಿ ಸಚಿವರಾಗಿದ್ದೀರಿ. ಅಲ್ಲಿಗೂ ಬೇಡ, ಎಲ್ಲಿಗೂ ಬೇಡಣ್ಣ, ನೀವು ಎಲ್ಲಿಗೂ ಹೋಗ್ಬೇಡ್ರಿ. ಯಾಕಂದ್ರೆ ಕೆಲಸ ಮಾಡಲ್ಲ ಅಂತ ಗೊತ್ತು ನಮಗೆ. ಯಾವುದೇ ಕಾರಣಕ್ಕೂ ನೀವು ಏನು ಕೆಲಸ ಮಾಡಲ್ಲ ಅಂತ ಗೊತ್ತು, ದಾನಸೂರಣ ಕರುಣ ಅಂತಲೂ ಗೊತ್ತು. ಆದರೆ ಪಕ್ಕದ ಕ್ಷೇತ್ರಕ್ಕೂ ಹೋಗ್ಬೇಡ್ರಿ ನೀವು. ನಿಮ್ಮ ಕ್ಷೇತ್ರ ಅಣ್ಣ, ಅಣ್ಣ ನಿಮ್ಮ ಕ್ಷೇತ್ರ ಚಾಮರಾಜಪೇಟೆ ಕ್ಷೇತ್ರ ಎಷ್ಟು ಗುಂಡಿಗಳು ಬಿದ್ದವೆ, ಎಷ್ಟು ರೋಡ್ ಕುಲ್ಗೆಟ್ಟೋಗಿದ್ದಾವೆ, ಎಷ್ಟು ರೌಂಡ್ ಹೊಡೆದಿರಣ್ಣ ನೀವು. ಆಮೇಲೆ ಯುದ್ಧ ಮಾಡೋಕ್ಕಾರ ಹೋಗಿ, ಇಲ್ಲ ಕ್ರಿಕೆಟ್ ಆಡೋಕ್ಕಾರ ಹೋಗ್ರಿ, ಇಲ್ಲ ಕಬಡ್ಡಿ ಆಡೋಕ್ಕಾರ ಹೋಗ್ರಣ್ಣ, ನಮಗೆ ಬೇಕಾಗಿಲ್ಲ ಅದು. ಮೊದ್ಲಣ್ಣ ನಮ್ಮ ಕ್ಷೇತ್ರ ಅಣ್ಣ, ನಮ್ಮ ಕ್ಷೇತ್ರಗಳು ಯಾವ ರೀತಿ ಅಣ್ಣ ನೀವು ಮಂತ್ರಿ ಅಣ್ಣ, ನೀವು ಇವಾಗ ಮಂತ್ರಿ ಆಗಿದ್ದೀರಿ, ಕಾಂಗ್ರೆಸ್ ಸರ್ಕಾರ ನಿಮ್ಮದೇ ಇರೋದು. ನಿಮ್ಮ ಸರ್ಕಾರ ಇದ್ದರೂ ಕೂಡ, ನಿಮ್ಮ ಕೈಯಲ್ಲಿ ಅಧಿಕಾರ ಇದ್ದರೂ ಕೂಡ ನಿಮ್ಮ ಕ್ಷೇತ್ರದಲ್ಲಿ ತಾರ್ ಹಾಕ್ಸೋಕ್ಕಾಗ್ತಾ ಇಲ್ಲ, ಗುಂಡಿಗಳು ಮುಚ್ಚೋಕ್ಕಾಗ್ತಾ ಇಲ್ಲ. ಅಲ್ಲಣ್ಣ, ಹಿಂಗಾದ್ರೆ ಹೆಂಗಣ್ಣ ಮತ್ತೆ ಹೆಂಗಣ್ಣ ಜನಗಳು ಓಡಾಡೋದು? ನೆಕ್ಸ್ಟು ನೀವು ಗೆಲ್ತೀರಣ್ಣ ಮತ್ತೆ ಗೊತ್ತಿಲ್ಲ ನಮಗೆ. ಈ ಕೆಲಸ ಮಾಡಿರ್ತಾನೆ ಅಂದ್ರೆ ನಿಮ್ಮದು ಓಟು ಜಾಸ್ತಿ ಆಯ್ತು ಅಂದ್ಬಿಟ್ಟು ನೀವು ಗೆಲ್ತೀವಂತ ನಿಮಗೆ ಕಾನ್ಫಿಡೆಂಟ್ ಇದೆ, ಯಾಕಂದ್ರೆ ದುಡ್ಡಿದೆ. ಅದರಿಂದ ಕೆಲವರು ಒಂಥರ ಮದದಿಂದ ಇದ್ದೀರಾ, ಅಥವಾ ಏನು ಮಾಡೋಕ್ಕಾಗಲ್ಲ. ನೀವು ಯುದ್ಧ ಮಾಡೋಕ್ಕಾರ ಹೋಗಿ, ಏನಾರ ಮಾಡೋಕೆ ಹೋಗಿ, ಆಮೇಲೆ ಅಣ್ಣ ಅಣ್ಣ ಕ್ಷೇತ್ರದಲ್ಲಿ ಕರೆಕ್ಟಾಗಿ ಕೆಲಸ ಮಾಡೋಣ, ಆಮೇಲೆ ಯುದ್ಧಕ್ಕೆ ಹೋಗೋಣ ಅಣ್ಣ. ಎಲ್ಲರೂ ಮನ್ಯಾಗ ಒಬ್ಬೊಬ್ಬರು ಬರ್ತಾರಣ್ಣ, ನೀವು ಒಬ್ಬರೇ ಅಲ್ಲಣ್ಣ, ಎಷ್ಟೋ ಜನ ಬನ್ನಿಣ್ಣ ಉತ್ತರ ಕರ್ನಾಟಕದಲ್ಲಿ. ನೀವು ಕೆಲಸ ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ ಅಣ್ಣ, ಯುದ್ಧ ಮಾಡೋಕ್ಕೆ ಮನ್ಯಾಗ ಒಬ್ಬೊಬ್ಬರು ರೆಡಿ ಇದ್ದಾರೆ ಬರೋಕ್ಕೆ, ಗೊತ್ತಾಯ್ತಾ? ನೀವು ಒಂದೇ ಅಲ್ಲ, ನೀವು ಟಿವಿಗಳು ಮೈಕ್ ಹಿಡಿದು ಬಿಟ್ರೆ ಮಾತ್ರ ಚ ಚ ಚ ಚ ಚ ಅಂತಂದು ಹೇಳಿ ಮಾತಾಡ್ಬಿಡ್ತೀರಾ ಅಷ್ಟೇ. ನಾವು ಯಾವಾಗಲೂ ಮಾತಾಡ್ತೀವಣ್ಣ, ಎನಿ ಟೈಮ್ ಎನಿ ಟೈಮ್ ನಾವು ನಮ್ಮ ಕ್ಷೇತ್ರದ ಬಗ್ಗೆ, ನಮ್ಮ ಊರ ಬಗ್ಗೆ, ನಮ್ಮ ರಾಜ್ಯದ ಬಗ್ಗೆ, ನಮ್ಮ ದೇಶದ ಬಗ್ಗೆ ಎನಿ ಟೈಮ್ ಮಾತಾಡ್ತಿರ್ತೀವಣ್ಣ ನಾವು. ನಿಮ್ಮ ಥರ ಬರೀ ಮೈಕ್ ಹಿಡ್ಕೊಂಬಿಟ್ರಲ್ಲಣ್ಣ ನಾವು ಮಾತಾಡೋದು. ಮಾಡ್ರಣ್ಣ ಕೆಲಸ, ಯಾರು ಬೇಡ ಅಂತ ನಡ್ರಣ್ಣ ಹೋಗೋಣ, ನಾವು ಯುದ್ಧ ಮಾಡಕ್ಕೆ ಹೋಗೋಣ. ಫಸ್ಟು ಕ್ಷೇತ್ರ ರೆಡಿ ಮಾಡಿಸೋಣ, ಫಸ್ಟು ಫುಲ್ಲು ಕ್ಷೇತ್ರ ಎಲ್ಲ ಏನೂ ಸಮಸ್ಯೆ ಇರಬಾರ್ದು, ಹಂಗೆ ಮಾಡಿ ಆಮೇಲೆ ಯುದ್ಧ ಮಾಡಕ್ಕೆ ಹೋಗೋಣ. ಅಲ್ಲಿವರೆಗೂ ಬೇಡಣ್ಣ. ಆಮೇಲೆ ನಿಮ್ಮ ಕ್ಷೇತ್ರದಲ್ಲಿ ಯಾರಣ್ಣ ಕೆಲಸ ಮಾಡೋದು ಯಾರಣ್ಣ ಆಮೇಲೆ? ನೀವು ಅಲ್ಲಿಗೆ ಹೋಗ್ಬಿಟ್ರೆ ಯುದ್ಧ ಆಡಕ್ಕೆ ಕುಂತ್ಕೊಂಡ್ರೆ ಇಲ್ಲಿ ಕೆಲಸ ಮಾಡೋದು ಯಾರು? ಇಲ್ಲಿ ಅಭಿವೃದ್ಧಿ ಮಾಡ್ಸೋರು ಯಾರಣ್ಣ? ನೀವು ಅಭಿವೃದ್ಧಿ ಮಾಡ್ಸೋರು ಯಾರಣ್ಣ? ನೀವು ಅಲ್ಲಿಗೆ ಹೋಗ್ಬಿಟ್ರೆ ಬೇಡಣ್ಣ, ಯುದ್ಧ ಮಾಡೋಕೆ ದಯವಿಟ್ಟು ನೀವು ಹೋಗ್ಬೇಡಣ್ಣ. ನಮ್ಮ ದೇಶದ ಕಾಯೋ ಸೈನಿಕರು ಇದ್ರಣ್ಣ, ಅವ್ರು ಮಾಡ್ಕಂತಾರಣ್ಣ, ಅವ್ರು ಅದ್ಭುತವಾಗಿ ಇವತ್ತು ಅವ್ರು ಇರೋದಕ್ಕಣ್ಣ ನಾವೆಲ್ಲ ಇರೋದು. ನೀವಿರೋದಕ್ಕಲ್ಲಣ್ಣ ನಾವಿರೋದು, ಅವ್ರು ಇರೋದಕ್ಕೆ ನಾವಿರೋದು. ಆದ್ದರಿಂದ ದಯವಿಟ್ಟು ಯುದ್ಧ ಗೆದ್ದ ಎಲ್ಲ ಬಿಟ್ಬಿಟ್ಟು ನಮ್ಮ ಕ್ಷೇತ್ರಗಳಲ್ಲಿ ಆದರೆ ನಿಮ್ಗೇನೋ ಟೈಮ್ ಸಿಕ್ಕರೆ, ವಿಜಯನಗರ ಜಿಲ್ಲೆ ಉಸ್ತುವಾರಿ ಕೊಟ್ಟಿದ್ದಾರೆ ನಿಮಗೆ, ಟೈಮ್ ಸಿಕ್ಕರೆ ಬನ್ನಿ ಅಣ್ಣ, ಇಲ್ಲಾಂದ್ರೆ ಬೇಡಣ್ಣ. ನಿಮ್ಮ ಕ್ಷೇತ್ರನೇ ಚಾಮರಾಜಪೇಟೆ ಕ್ಷೇತ್ರನೇ ರೆಡಿ ಮಾಡಿಸ್ಕೊಳ್ಳೋಣ, ಬೇಡ ನಮಗೆ, ಗೊತ್ತಾಯ್ತಣ್ಣ? ನಮಸ್ಕಾರ ಅಣ್ಣ, ಆಮೇಲೆ ಯುದ್ಧ ಮಾಡಕ್ಕೆ ಹೋಗೋಣ.